ನಮಸ್ಕಾರ ತುಮಕೂರು ಬಿಸ್ನೆಸ್ ಓನರ್ಸ್, ನಾನು ಇವಾಗಿದ್ದೀನಿ ತುಮಕೂರು ಬಿಸ್ನೆಸ್ ಟೈಕೂನ್ ಅಕಾಡೆಮಿಲಿ. ನನ್ನ ಜೊತೆ ಇದ್ದಾರೆ ಮಿಸ್ಟರ್ ಅಪ್ಪು.
ಸೊ ತುಮಕೂರಲ್ಲಿ ಯಾರೆಲ್ಲ ಬಿಸ್ನೆಸ್ ಮಾಡ್ ಮಾಡ್ತಾ ಇದ್ದೀರಾ, ಮಾಡಬೇಕು ಅಂತಂತಿದ್ದೀರಾ, ಎಲ್ಲರಿಗೂ ಒಂದು ಬಿಗ್ಗೆಸ್ಟ್ ಆಪರ್ಚುನಿಟಿ ಜೊತೆನಲ್ಲಿ ನಾವು ಬಂದಿದ್ದೀವಿ. ಸೊ ಬೆಂಗಳೂರಲ್ಲಿ ಸಕ್ಸಸ್ಫುಲ್ಲಿ ಫೈವ್ ಇಯರ್ಸ್ನ ಜರ್ನಿನ ಕಂಪ್ಲೀಟ್ ಮಾಡಿರೋಂಥ ಬಿ ಟಿ ಎ ಇವಾಗ ನಿಮ್ಮ ತುಮಕೂರಿಗೆ ಬಂದಿದೆ. ಸೊ ಯಾರೆಲ್ಲ ಬಿಸ್ನೆಸ್ ಮಾಡ್ಬೇಕಂತಂತಿದ್ರೆ ಒಂದ್ಸತಿ ನಮ್ಮ ಆಫೀಸ್ನ ವಿಸಿಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
Hi, excellent morning. ನನ್ನ ಹೆಸರು ಕೀರ್ತಿ ಅಂತ. ನಂದು ಟ್ರಾವೆಲ್ಸ್ ಬಿಸ್ನೆಸ್ ಇದೆ. ಇವತ್ತು ತುಮಕೂರಿಗೆ ಬಂದಿದ್ದೀನಿ. ಆ, ನಮ್ಮ ಚಾಪ್ಟರ್ ಓಪನ್ ಆಗಿದೆ. ಇಲ್ಲಿರೋ business tycoons, travels business tycoons ಯಾರ್ಯಾರು ಇದ್ದೀರಾ, ನಮ್ಮ ಬಿ ಟಿ ಎ ಚಾಪ್ಟರ್ಗೆ ಜಾಯ್ನ್ ಆಗಿ ನಿಮ್ಮ ಬಿಸ್ನೆಸ್ನ ಸಕ್ಸಸ್ಫುಲ್ ಆಗಿ ಮಾಡ್ಕೊಳ್ಳಿ. Thank you.
Hi, ನನ್ನ ಹೆಸರು ಮೋಹನ್ ಕುಮಾರ್, ಬಿಲ್ಡಿಂಗ್ ಡಾಕ್ಟರ್ ಅಂತ ಕರೀತಾರೆ. ಸೊ ನನ್ನ ಕಂಪ್ನಿ ಹೆಸರು ಬಿಲ್ಡಿಂಗ್ ಮಾಸ್ಟರ್ ಚೆಕಪ್. ನಾನು ಇವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಲ್ಲಿ ಯಾವುದೇ ಬಿಲ್ಡಿಂಗ್ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಪರಿಹಾರನ ಕೊಡೋದು ನಮ್ಮ ಕೆಲಸ. ಸೊ ಇಲ್ಲಿ ತುಮಕೂರಲ್ಲಿ ಒಂದು ಬ್ರಾಂಚನ್ನು ಓಪನ್ ಮಾಡ್ತಾರೆ ಬಿ ಟಿ ಎದು. ಸೊ ಯಾರ್ದು ಏನೇ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಬೇಕಾ, ದಯವಿಟ್ಟು ಬನ್ನಿ. ಇಂಜಿನಿಯರ್, ಆರ್ಕಿಟೆಕ್ಟ್ ಹಾಗೂ ಎಲ್ಲ ಪ್ರತಿಯೊಂದು ಬಿಲ್ಡಿಂಗ್ ಮಾಲೀಕರು ಬಂದು ಇಲ್ಲಿ ಬಿಸ್ನೆಸ್ನ ಇಂಪ್ರೂವ್ ಮಾಡಬಹುದು. Thank you.
Hi, ನನ್ನ ಹೆಸರು ದರ್ಶನ್ ಅಂತ. ನಮ್ಮದು ಗುಬ್ಬಿ ವಾಸವಿ ಜ್ಯುವೆಲರ್ಸ್. ಇಲ್ಲಿ ಇದೇ ಫಸ್ಟ್ ಟೈಮ್ ತುಮಕೂರು ತುಮಕೂರು ಇಲ್ಲಿ ತುಮಕೂರಲ್ಲಿ ಬಿ ಟಿ ಎ ಸ್ಟಾರ್ಟ್ ಆಗಿದೆ. ಇದು ತುಮಕೂರಲ್ಲೇ ಫಸ್ಟ್ ಚಾಪ್ಟರ್ ಸ್ಟಾರ್ಟ್ ಆಗಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಲಾಸ್ಟ್ ಒನ್ ಇಯರಿಂದ ನಾನು ಬಿ ಟಿ ಅಲ್ಲಿ ಇದ್ದೀನಿ, ತುಂಬ ಚೆನ್ನಾಗಿ ಬೆಳೀತಾ ಇದ್ದೀನಿ. ನೀವು ಜ್ಯುವೆಲ್ರಿ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ ಬನ್ನಿ, ಜಾಯಿನ್ ಆಗಿ, ಬಿ ಟಿ ಎಗೆ ಜಾಯಿನ್ ಆಗಿ ತುಂಬ ಚೆನ್ನಾಗಿ ಬೆಳೀರಿ.
ಹೆಸರು ನನ್ನ ಹೆಸರು ತೋಟಪ್ಪ. ಯಾರಾದರೂ ಸಾರಿ ಬಿಸ್ನೆಸ್ ಮಾಡಿ ಬೆಳೆದಿದ್ದಾರಂದರೆ ನಾನೇ ಅದಕ್ಕೆ ಉದಾಹರಣೆ. ಈಗ ಬೆಂಗಳೂರು B T A chapter open ಆಗಿದೆ. ನೀವು ಕೂಡ ಇಲ್ಲಿ ಸಾರಿ ಬಿಸ್ನೆಸ್ ಮಾಡಿ ಇಂಪ್ರೂವ್ ಮಾಡಬೇಕಂದ್ರೆ ಬಿ ಟಿ ಎ ಚಾಪ್ಟರ್ ತುಮಕೂರಲ್ಲಿ ಯಾರಾದರೂ ಸಾರಿ ಬಿಸ್ನೆಸ್ ಮಾಡಿ ಇಂಪ್ರೂವ್ ಆಗಬೇಕಂತಂದರೆ ಇಲ್ಲೇ ಚಾಪ್ಟರ್ ಓಪನ್ ಆಗಿದೆ. ಬಂದು ಬಿ ಟಿ ಎ ಆಫೀಸಿಗೆ ಜಾಯ್ನ್ ಆಗಿ ನಿಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ.
ಹಾಯ್, ನನ್ನ ಹೆಸರು ಉಷಾ, ದಾಬಸ್ಪೇಟೆಯಿಂದ ಸಿದ್ಧಗಂಗಾ ಜ್ಯುವೆಲರ್ಸ್ ಪ್ರೌಡ್ ಓನರ್ ನಾನು. ನಾವು ಇಲ್ಲಿ ತುಮಕೂರಿಗೆ ನಮ್ಮ B T A chapter one open ಇದೆ, ಹಂಗಾಗಿ ಇಲ್ಲಿ ಎಲ್ಲರೂ ಸೇರ್ಕೊಂಡಿದ್ದೀವಿ. ತುಮಕೂರಿನಲ್ಲಿ ಯಾರು ಜ್ಯುವೆಲ್ರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅವ್ರಿಗೆ ನೀವು ಇನ್ನೂ ನಿಮ್ಮ ಬಿಸ್ನೆಸ್ಸಲ್ಲಿ ಬೆಳಿಬೇಕು ಅನ್ನೋ ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ನವೀನ್ ಸರ್ನ. ನಮ್ಮ ಬ ತುಮಕೂರು ಬ್ರಾಂಚ್ಗೆ ನೀವು ವಿಸಿಟ್ ಮಾಡಿ, ನೀವು ಏನೇ ಕ್ವೈರೀಸ್ ಇದ್ರೂ ಅಲ್ಲಿ ತಿಳ್ಕೊಬೋದು. Thank you.
Hi business owners, ನಾನು ನಿಮ್ಮ ತುಮಕೂರಿನ ಹುಡುಗ ಆದಿತ್ಯ. ಆ, ನಾನು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅಲ್ಲಿದ್ದೀನಿ. ಇವತ್ತು ನಮ್ಮ ತುಮಕೂರಲ್ಲಿ ಬಿ ಟಿ ಎ ಹೊಸ ಚಾಪ್ಟರ್ ಓಪನ್ ಆಗಿದೆ. ನಾನು ಇವತ್ತು ಈ ಚಾಪ್ಟರ್ಗೆ ಬಂದಿದ್ದೀನಿ, ಓಪನಿಂಗ್ ಸೆರೆಮನಿಲಿದ್ದೀನಿ. ಅಂಡ್ ಯಾರೆಲ್ಲ ಬಿಸ್ನೆಸ್ ಓನರ್ಸ್ ತುಮಕೂರಲ್ಲಿ ಇದ್ದೀರಾ, ದಯವಿಟ್ಟು ಈ ಆಫೀಸ್ನ ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಮ ಬಿಸ್ನೆಸ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿ. Thank you.
Hello Tumakuru, hi. ನನ್ನ ಹೆಸರು ಹರೀಶ್ ಅಂತ ಹೇಳಿ, B H S instant loan solution ಇಂದ. ನಾನು ಲಾಸ್ಟ್ ಟೂ ಇಯರ್ಸಿಂದ ಬಿ ಟಿ ಎದಲ್ಲಿ ಟ್ರೈನಿಂಗ್ ತೊಗೊತಾ ಇದ್ದೀನಿ. So I am joined as a silver member, then diamond, then ನಾವು I am in the quantum. So ನಮ್ಮ ಜರ್ನಿನ I just wanted to quickly share it. So ಇವಾಗ ಮುಂಚೆ ನೀವು ಇಲ್ಲಿಂದ ನೋಡ್ಕೊಂಡ್ ಬಂದ್ರಲ್ಲ, ಎಲ್ಲ ಬಿಸ್ನೆಸ್ ಓನರ್ಸ್ಗಳು ಇಲ್ಲಿಗೆ ಏನಕ್ಕೆ ಬಂದಿದ್ದಾರೆ ಅಂತ. I am super excited. ನಮ್ಮದು B T A first chapter ತುಮಕೂರಲ್ಲಿ ಲಾಂಚ್ ಆಗಿದೆ. ಸೊ ನೀವು ಯಾರಾದರೂ ತುಮಕೂರಲ್ಲಿ ಫೈನಾನ್ಸ್ ಇಂಡಸ್ಟ್ರಿನಲ್ಲಿ, ಲೋನ್ ಇಂಡಸ್ಟ್ರಿನಲ್ಲಿ ಇದ್ರೆ, welcome to B T A branch and visit ಮಾಡಿ. You can get lot of clarity, lot of ideas. So congratulation to Naveen ಅಣ್ಣ. ಸೊ ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್ ಸರ್. ಸೊ ಸತ್ಯ ಸರ್ಗೆ. So thank you all.
Thank you.
Welcome all to B T A community.
Welcome to Tumkur. Naveen office, Naveen chapter open ಮಾಡಿದ್ದಾರೆ ತುಮಕೂರಲ್ಲಿ.
ನಮಸ್ಕಾರ ತುಮಕೂರು. ಬಿಸ್ನೆಸ್ ಓನರ್ಸ್ಗೆ ಅವ್ರದ್ದೇ ಆದಂಥ ಒಂದು ಬಿಸ್ನ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಇರಬೇಕು ಅನ್ನೋ ಒಂದು ಫೈನಾನ್ಷಿಯಲ್ ಅಬಂಡೆನ್ಸ್ ಅಬಂಡೆನ್ಸ್ ಇರಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ. ಸೊ ಎಲ್ಲ ಬಿಸ್ನೆಸ್ ಓನರ್ಸ್ಗೆ ಆ ಒಂದು ಡ್ರೀಮ್ ಅಚೀವ್ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂದರೆ ಸಿಸ್ಟಮ್ ಇರಲ್ಲ, ಪ್ರಾಸೆಸ್ ಇರಲ್ಲ, ಆಟೋಮೇಟ್ ಬಿಸ್ನೆಸ್ ಆಟೋಮೇಷನ್ ಮಾಡಿರಲ್ಲ, ಆಮೇಲೆ second generation second generation team ready ಮಾಡಿರಲ್ಲ. ಸೊ ಅದೆಲ್ಲನೂ ನಾವು ಇಂಪ್ಲಿಮೆಂಟ್ ಮಾಡೋದು ಎಲ್ಲಿ ಕಲಿತೀವಿ ಅಂದರೆ ಬಿ ಟಿ ಎಯಿಂದ ಕಲಿತೀವಿ. So B T A join ಆಗಿ. ಮಾಸ್ಟರ್ ಕ್ಲಾಸಲ್ಲಿ ಮಾಸ್ಟರ್ ಕೋಚ್ ಸತ್ಯ ಸರ್ ಇದ್ದಾರೆ. So is go going to take take our path to in right directions, make this success. Yeah, thank you sir.
Welcome all.
Business success, profit system ಎಲ್ಲ ಈಸಿ. ಯಾವಾಗ ಅಂದರೆ when you follow the simple method. ಆ ಸಿಂಪಲ್ ಮೆಥಡ್ನ ಹಾಫ್ ಲೈನಲ್ಲಿ ಕೊಡಬೇಕಂತ ಚಾಪ್ಟರ್ ಓಪನ್ ಆಗಿದೆ. ಇಷ್ಟು ಜನದೆಲ್ಲ ವಿಡಿಯೋಸ್, ಅವರ ಒಂದು ಶೇರಿಂಗ್ಸ್ ನೋಡಿದ್ರಲ್ಲ. ಸೊ ನಿಮಗೂ ಕೂಡ ಇದೆಲ್ಲ ಈಸಿಯಾಗಿ ಬೆಳಿಬೋದು. High profit automated business, digital A I, local to global ಆಗಿ ಹ್ಯಾಪಿ ಬಾಸ್ ಆಗಿ ರೆಡಿ ಇದ್ದೀರಲ್ವಾ? So fill the form and take the next step. Thank you so much.